ಬಾಲಕಿಯರು.
ಅಷ್ಟಾಗ.
ಬಾಲಕರು ಸರ್, ಬಾಲಕರು.
ಹೆಂಗ್ ಚಂದ ಆಡ್ತಾರೆ, ಆರಾಮ್ ಆಡ್ತಾರೆ, ಆರಾಮ್ ಆಡ್ತಾರೆ. ಯೂಟ್ಯೂಬ್ ಹಾಕ್ತೀರಾ?
ಹ್ಞೂ.
ಏನಂತ ಹೊಡಿಬೇಕಣ್ಣ?
Memory days. ನೀವು ಯಾವ ಸ್ಕೂಲು?
MDRS ಆನಂದಗಿರಿ, MDRS ಆನಂದಗಿರಿ.
ಸರಿ, ವಿಡಿಯೋ ಮಾಡಾದ್ಮೇಲೆ ಹೇಳ್ತೀನಿ.
ಬಾಲ್.
ನಿಮ್ಮ ಸ್ಕೂಲ್ ಹೆಸರು ಹಾಕ್ತೀನಿ ಬಿಡು.
ಅಲ್ಲ, ನಿಮ್ಮ ಐಡಿಯಾ ಏನಂತ ಕೇಳಿದೆ.
Memory days ಅಂತ.
Memory days. Memory day. ಅವ್ರು ತೀರ್ಥಹಳ್ಳಿ ಬಂದಿಲ್ವಾ ನೀವು?
ಹ್ಞೂ.
ಅವ್ರದ್ದು ಸ್ಪೋರ್ಟ್ಸ್ ಡೇ ಅಲ್ಲ?
ದೇವರ ಅವ್ರ sports day.
Sports day, Thirthahalli sports day.
ಇದು ಟೈಟಲ್ ಅಷ್ಟೇ.
ಐತದಷ್ಟೇ. ಇವ್ರದ್ದು ಏನ್ ಮೆಮೊರಿ
ಡೇಸ್.
Memory days. ಪಕ್ಕ ಪಕ್ಕ ಅವಾರ್ಡ್ ದಿಶಾಕ ಆಡ್ತಾರೆ, ಸ್ವಂತ ಆಡ್ತಾರೆ.
ಇಲ್ಲ, ಗುಡ್ಡೇಕೆರೆ ಸ್ಕೂಲ್ ಅಂತ ಹೊಡಿ, ಸಿಗುತ್ತೆ.
ಗುಡ್ಡೇಕೆರೆ ಸ್ಕೂಲ್.
ಹ್ಞೂ ಹ್ಞೂ.
ಸಿಗಲ್ಲ. ಅಯ್ಯೋ. ಶ್ರಾವಂತಿ. ಲಾಸ್ಟ್ ಹೋಗ್ತಾನ, ನಂದೊಂದು ವಿಡಿಯೋ ಮಾಡಿ.
ಓಕೆ.
ಟ್ರೆಂಡಿಂಗ್.
ಗೆದ್ದಿ ಬೇಕಲ್ಲ, 2 ಸೆಕೆಂಡ್ ನೋಡ್ಕೊಂಡು.
ಸಾಯ್ಲೆ.
ನಮ್ದು ಬಾಯ್ಸ್ ಅಣ್ಣ ವಿಡಿಯೋ ಮಾಡಿರಾ?
ನಿಮ್ಮ ಬಾಯ್ಸಿನ ಮಾಡಿಲ್ಲ.
ಫೈನಲ್ ಮ್ಯಾಚ್ ಒಂದು ಮಾಡಿದ್ರೆ ಸಾಕು.
ಇಲ್ಲ, ಯಾವುದೋ ಒಂದು ಮಾಡಿದ್ದೀನಿ.
ಯಾವ್ದ್ರ ಮುಂದೆ?
ಊಟ ಆದ್ರ ಮೇಲೆ ಆಡ್ದವ್ರು ಎಲ್ಲರೂ ನಮ್ಮ ಮ್ಯಾಚ್.
ಸರಿ, ನಂಗೆ
Well played.
ಇಲ್ಲ, ಜರ್ಸಿ ಔಟ್ ಇಲ್ಲ.
ಓ, ಸ್ಲೋ ಮೋಷನ್.
ನಮ್ಮ ಟೀಮ್ ಸಪೋರ್ಟ್ ಮಾಡೋಣ.
ನಿಮ್ದು ಯಾವ ಟೀಮ್? ಆನಂದಗಿರಿ.
ಈಗ ಡಾನ್ಸಿಂಗ್ ಮಾಡ್ತಿದ್ದಲ್ಲ.
MDRS ಆನಂದಗಿರಿ.
ನಾವಂತೂ ಡಿಸ್ಟಿಕ್ಕಿಗೆ ಮೂರೇ ಜನ ಹೋಗಿವಿ.
ನಿಮ್ಮ ಸೆಕೆಂಡ್ ಬಂತಾ? ಓ, ಮೋಸ್ಟ್ಲಿ ವೀಡಿಯೋ ಮಾಡಿದ್ದೀನಿ ಅದು. ಮಾಡಿದ್ದೀನಿ, ಮಾಡಿದ್ದೀನಿ.
ಮಾಡಿದ್ರಣ್ಣ?
ಹಂಗಾರೆ ನಮ್ಮ ಡೈ ಇತ್ತು.
ಏ, ನಂದೊಂದು ಔಟ್ ಚೆನ್ನಾಗೆ ಸಿಕ್ತು. ಸೆಕೆಂಡ್ಸ್. ಅಪ್ಪ, ನಿಮ್ಮ ಪಾದಗಳಿಗೆ.
ಇವ್ರ ಪಾದದ ಒಂದು ಪ್ರಿಂಟ್ ಹಾಕಿ ನಾನು ಜೆರಾಕ್ಸ್ ಮಾಡ್ಕೊಡ್ಬೇಕಲ್ಲ ಮನೇಲಿ ಇಟ್ಕೊಂತೀನಿ.
ಸರಿ ಡೈಲಾಗ್ ಗುರು. ಶ್ರಾವಂತಿ, ಶ್ರಾವಂತಿ.
ನಿಯತ್ತು ನಮ್ಮ ಔಟೇ ಕೊಟ್ಟಿಲ್ಲ, ಆದ್ರೆ ಔಟ್ ಔಟ್ ಅಂತ ಕೊಡ್ತಾರೆ ಯಾಕಂದ್ರೆ
ಫ್ರೆಂಡ್.
ಹುಡುಗರ ರಿಲೇ ಪಂದ್ಯಾವಳಿ ಮುಗಿದಿದ್ರೆ ದಯಮಾಡಿ ರಿಸಲ್ಟ್ ಶೀಟನ್ನು ಕಳಿಸಬೇಕು. ಸಮಯ ಮೀರ್ತಾ ಇದೆ. ಈಗಾಗಲೇ 5:30 ಹತ್ರ, 5 ಗಂಟೆ ಹತ್ರ ಆಗ್ತಾ ಇದೆ. ಕತ್ತಲು ಮುಸುಕುವ ಮುನ್ನ ದಯಮಾಡಿ ಮಕ್ಕಳನ್ನ ಮನೆಗೆ ಕಳಿಸೋಣ.
20 ಸೆಕೆಂಡ್ ಇದೆ.
20 ಸೆಕೆಂಡ್ಸ್.
ದಯಮಾಡಿ ಫಲಿತಾಂಶವನ್ನು ಕಳಿಸಿ.
Out, out, out.
Ball badminton ಕೂಡ ಮುಗಿದಿದೆ. ರಿಸಲ್ಟ್ ಶೀಟನ್ನು ಕಳಿಸಬೇಕು. ಇನ್ನು ವಾಲಿಬಾಲು, ಬಾಲಕಿಯರ ವಾಲಿಬಾಲ್ ಮತ್ತು
10 ಸೆಕೆಂಡ್, 10
10 ಸೆಕೆಂಡ್
ಬಾಲಕರ ಖೋ ಖೋ ಪಂದ್ಯಾವಳಿ ಮಾತ್ರ ನಡೀತದೆ.
ಅಯ್ಯೋ.
ಮತ್ತೆಲ್ಲ ಈವೆಂಟ್ಸ್ಗಳು ಮುಗಿದಿದ್ದಾವೆ ಅಂತ ನಾನು ಭಾವಿಸ್ತೇನೆ.
ಈಗ ನೋಡಿ ಪಿ
ಟ್ರೆಂಡಿಂಗ್.
ಕ್ಯಾಮ್ರಾ ಮಾತ್ರ ಸೈಕ್ ಐತೆ.